ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಒಂದು ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಆಶಾ ಕಾರ್ಯಕರ್ತೆಯರಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕರಿಗೆ ಸಂಬಂಧಪಟ್ಟಂತೆ ಒಂದು ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಎಲ್ಲ ಒಂದು ಆಶಾ ಕಾರ್ಯಕರ್ತೆಯರು ಹೋರಾಟ ಮಾಡಿದ್ದಾರೆ. ಅದರ ಸಲುವಾಗಿ ನಮ್ಮ ಮಾಸಿಕ ವೇತನ ಹೆಚ್ಚಿಗೆ ಮಾಡ್ಬೇಕಂತ ಹೇಳಿ ಹೋರಾಟ ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ. ನಿನ್ನೆ ನಡೆದಂತ ಬಜೆಟ್ ಮಂಡನೆಯಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ. ಅದರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು, ಎಷ್ಟೆಷ್ಟು ಹೆಚ್ಚಿಗೆ ಮಾಡಿದ್ದಾರೆ, ಅದ ನಂತರ ಯಾವ್ಯಾವ ಒಂದು ಸೌಲಭ್ಯ ಕೊಟ್ಟಿದ್ದಾರೆ ಒಂದೊಂದು ತಿಳಿಸ್ಕೊಡ್ತಾನೆ. ನಿಮಗಾಗಿ ಏನೇನು ಹೊಸ ಹೊಸ ಯೋಜನೆ ಜಾರಿ ಮಾಡಿದ್ದಾರೆ, ಎಷ್ಟೆಷ್ಟು ನಿಮ್ಮ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಏನೇನು ಲಾಭ ಕೊಡ್ತಿದ್ದಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ರಾತ ವಿಡಿಯೋ ಕೊನೆತನಕ ನೋಡಿ. ನಿನ್ನೆ ನಡೆದಂತ ಬಜೆಟ್ ಮಂಡನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಹದಿನಾರನೇ ಬಜೆಟ್ ಮಂಡನೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ನಿಮಗಾಗಿ ಕೊಟ್ಟಿರುವಂತ ಮಾಹಿತಿ ಆಗಿರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಿಮ್ಗೆ ಅಪ್ಡೇಟ್ ಬೇಕಂದ್ರೆ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಇದು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ. ಇದರಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಸಹಾಯಕರಿಗೆ ಸಂಬಂಧಪಟ್ಟಂತೆ ಮೊನ್ನೆನೇ ಹೋರಾಟ ಮಾಡಿದ್ದಾರೆ. ನಮ್ಗೆ ಇಷ್ಟಿಷ್ಟು ಕೊಡ್ಲೇಬೇಕು, ಒಂದು ದಿನ ರಜೆ ಕೊಡಬೇಕು, ಅದ ನಂತರ ಇಷ್ಟಿಷ್ಟು ಹಣ ಕೊಡ್ಲೇಬೇಕು, ನಿವೃತ್ತಿ ವೇತನ ಅಂತ ಹಲವಾರು ಒಂದು ಕಂಡೀಷನ್ ಕೊಟ್ಟಿದ್ದಾರೆ. ಎಲ್ಲ ಕೂಡ ಸರ್ಕಾರಕ್ಕೆ ಇಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ಘೋಷಣೆ ಕೊಟ್ಟಿದ್ದಾರೆ. ಪಾಯಿಂಟ್ ನಂಬರ್ ಒಂದು, ಆಶಾ ಕ ಸಾರಿ ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತೆ ಮಾಸಿಕ ಗೌರವಧನ ಅಂತೇಳಿ ಒಂದು ಸಾವಿರ ತನಕ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ನೀವು ಹದಿನೈದು ಸಾವಿರ ತನಕ ಆ ಆಗ್ಬೇಕಂತ ಅಂತ ಇದ್ರೆ, ಆದ್ರೆ ಬರೇ ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಯಾರಿಗಂದ್ರೆ ಆ ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತೆ ಮಾಸಿಕ ಗೌರವ ವೇತನ ಅಂತೇಳಿ ಒಂದು ಸಾವಿರ ಹೆಚ್ಚಿಗೆ ಮಾಡಿದ್ದಾರೆ. ಅದರಲ್ಲಿ ಈ ಒಂದು ಸಹಾಯಕರಿಗೆ ಅಂದ್ರೆ ಅಂಗನವಾಡಿ ಕಾ ಸಹಾಯಕರಿಗೆ ಸಂಬಂಧಪಟ್ಟಂತೆ ನೋಡಿ ಗೌರವ ವೇತನ ಅಂತೇಳಿ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇಷ್ಟು ಸ್ನೇಹಿತರೆ, ಅವ್ರು ಭಾಳ ಅಂದ್ರೆ ಹೆಚ್ಚಿಗೆ ಮಾಡೋದೇ ಅಲ್ಲ. ಈಗ ಪುಡಾರ್ತಾನ್ ಮಾಡ್ತಿರ್ತಾರಲ್ಲ, ಸರ್ಕಾರಿ ಹುದ್ದೆಯಲ್ಲಿ ಇರ್ತಾರಲ್ಲ, ನೀವು ಕಷ್ಟಪಟ್ಟು ಅಲ್ಲಿ ಪಾಪ ಹಗಲು ರಾತ್ರಿ ಅನ್ನೋದೇ ದುಡಿತಾ ಇರ್ತಾರೆ. ನಿಮ್ದು ಯಾವ್ದು ಕೂಡ ವಿಚಾರ ಮಾಡೋದಿಲ್ಲ ಅವರು ಸರ್ಕಾರದವರು. ಈಗ ದೊಡ್ಡ ದೊಡ್ಡ ಹುದ್ದೆ ಇರ್ತಾವಲ್ಲ, ಅವರಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಗಟ್ಟಲೆ ಒಮ್ಮೆಲೆ ಹೆಚ್ಚಿಗೆ ಮಾಡ್ತಾರೆ. ಅದ್ರ ಪಾಪ ಹಗಲು ರಾತ್ರಿ ಅನ್ನೋದು ದುಡಿತಾ ಇರ್ತಾರೆ. ಇದು ಕೂಡ ಕನಿಷ್ಠ ವೇತನ ಇಲ್ಲ ನಿಮಗೆ, ಗರಿಷ್ಠ ವೇತನ ಸರ್ಕಾರದಿಂದ ಇರೋದಿಲ್ಲ, ಗೌರವ ವೇತನ ಇರತ್ತೆ. ಅದರಲ್ಲಿ ಕೂಡ ಒಂದು ಸಾವಿರನೋ ಎರಡು ಸಾವಿರನೋ ಅಷ್ಟೇ ಹೆಚ್ಚಿಗೆ ಮಾಡ್ತಾರೆ. ಎರಡು ಸಾವಿರನೂ ಹೆಚ್ಚಿಗೆ ಮಾಡಿಲ್ಲ. ಅಂಗನವಾಡಿ ಕಾರ್ಯಕರ್ತರಿಗೆ ಬರೀ ಒಂದು ಸಾವಿರ ರೂಪಾಯಿ, ತದನಂತರ ಈ ಒಂದು ಸಹಾಯಕರಿಗೆ ಸಂಬಂಧಪಟ್ಟಂತೆ ಏಳ್ನೂರ ಐವತ್ತು ರೂಪಾಯಿ ಇಷ್ಟೇ ಹೆಚ್ಚಿಗೆ ಮಾಡಿದ್ದಾರೆ. ನೋಡಿ, ಇಷ್ಟಾದ್ರೆ ಹೆಚ್ಚಿಗೆ ಮಾಡಿದ್ದಾರೆ. ಹೋರಾಟ ಮಾಡಲಿಲ್ಲ ಅಂದ್ರೆ ಇದು ಕೂಡ ಸಿಗ್ತಿದ್ದಿಲ್ಲ ನಿಮಗೆ. ಅದೇ ರೀತಿಯಾಗಿ ಇಲ್ಲಿ ಏನೇನು ಕೊಡ್ತಿದ್ದಾರೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ನಿಮ್ಮ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಏನೇನು ಸಿಗ್ತಾ ಇದೆ ಅಂದ್ರೆ ಒಂದೂರ ಎಪ್ಪತ್ತೈದು ಕೋಟಿ ಹಂಚಿಕೆ ಮಾಡಲಾಗಂತ ತಿಳಿಸ್ಕೊಟ್ಟಿದ್ದಾರೆ. ಸೌಲಭ್ಯ ಸಲುವಾಗಿ ಹಂಚಿಕೆ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಮಹಿಳಾ ಕೇಂದ್ರಿತ ಕಾರ್ಯಕ್ರಮಗಳಿಗೆ ಇಲ್ಲಿ ಸುಮಾರು ತೊಂಬತ್ನಾಲ್ಕು ಸಾವಿರದ ತೊಂಬತ್ನಾಲ್ಕು ಕೋಟಿ ಹಂಚಿಕೆ ಮಾಡಲಾಗುವುದು. ಅದೇ ರೀತಿಯಾಗಿ ಇಲ್ಲಿ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಅವರು ಹೇಳಿದ್ದಾರೆ, ಮಹಿಳೆಯರಿಗೆ ಪಾಪ ಆ ಒಂದು ಕಾರ್ಯಕ್ರಮ ಬದಲಿಗೆ ಮಹಿಳೆಯರ ವೇತನ ಜಾಸ್ತಿ ಮಾಡಿತ್ತಂದ್ರೆ ಎಷ್ಟೋ ಪುಣ್ಯ ಮಾಡಿದಂಗೆ ಆಗ್ತಿತ್ತು ಅವರಿಗೆ. ಇದೇ ರೀತಿಯಾಗಿ ಕೊಟ್ಟಿದ್ದಾರೆ. ಇನ್ನು ಹಲವಾರು ಕೊಟ್ಟಿರುವಂತ ಏನಂದ್ರೆ ಈ ಒಂದು ಶಾಲಾ ಕಾಲೇಜಿನ ಏನು ಇರುತ್ತಲ್ಲ, ಪ್ರಿನ್ಸಿಪಾಲ್ ಆಗ್ಬೋದು, ಅದ ನಂತರ ಎಲ್ಲ ಒಂದು ವೇತನ ಸೇನೆ ಜಾಸ್ತಿ ಮಾಡಿದ್ದಾರೆ, ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಮೊದಲನೇದಾಗಿ ವೆಚ್ಚದಲ್ಲಿ ಐದುನೂರು ರೂಪಾಯಿ ಹೊಸ ಶಾಲೆ ಪ್ರಾರಂಭವಾಗೋದು, ಐದುನೂರು ಹೊಸ ಶಾಲೆಗಳು ಪ್ರಾರಂಭ ಮಾಡ್ತಿದ್ದಾರೆ. ಅತಿಥಿ ಶಿಕ್ಷಕರ ಮಾಸಿಕ ವೇತನ ಇದೆಯಲ್ಲ, ಅದು ಎರಡು ನೂರು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅತಿಥಿ ಶಿಕ್ಷಕರ ಮಾಸಿಕ ಗೌರವ ವೇತನ ಅಂತೇಳಿ ಎರಡು ಸಾವಿರ ಗಟ್ಟಲೆ ಹೆಚ್ಚಿಗೆ ಮಾಡಿದ್ದಾರೆ, ಎರಡು ನೂರಲ್ಲ ಸಾರಿ ಎರಡು ಸಾವಿರ. ಅದ ನಂತರ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡುವ ಅಡಿಗೆ ಮಾಡ್ತಾ ಇರ್ತಾರಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಅಡಿಗೆ ಮಾಡ್ತಾ ಇರ್ತಾರಲ್ಲ, ಆ ಒಂದು ಮಹಿಳೆಯರಿಗೆ ಒಂದು ಸಾವಿರ ತನಕ ಹೆಚ್ಚಿಗೆ ಮಾಡಿದ್ದಾರೆ. ಅದ ನಂತರ ಈ ಒಂದು ಉನ್ನತ ಪ್ರಾಥಮಿಕ ಶಾಲೆ ಇರ್ತಾವಲ್ಲ, ಐವತ್ತು ಶಾಲೆಗಳನ್ನ ಕಟ್ಟಡ ಮಾಡ್ತಿದ್ದಾರೆ ಅಂತ. ಅದ ನಂತರ ಪದವಿ ಪೂರ್ವ ಶಾಲೆ ಕೂಡ ಕಟ್ಟಡ ಮಾಡ್ತಿದ್ದಾರೆ, ಅದಕ್ಕೆ ಎಪ್ಪತ್ತು ಕೋಟಿ ಮೀಸಲಾತಿ ಇಟ್ಟಿದ್ದಾರೆ ಅಂತ. ಇದೇ ರೀತಿಯಾಗಿ ಆಯ್ತು, ಬರೀ ಮೀಸಲಾತಿ ಇಡೋದು, ಅದು ಎಲ್ಲ ಈ ಒಂದು ಐದು ಗ್ಯಾರಂಟಿ ಕೊಟ್ಟಿದಾರಲ್ಲ ಅದಕ್ಕೆ ಬಳಸಿಬಿಡೋದು. ಅವ್ರು ಹೇಳ್ತಾರೆ, ಬರೇ ಬೋಗಸ್ ಹೇಳ್ತಾರೆ ಅನ್ಸುತ್ತೆ ಅವರು. ಅದೇ ರೀತಿಯಾಗಿ ಈ ಬಂದು ಆ ಕಾಲೇಜಿನಲ್ಲಿ ಖಾಲಿರುವಂತ ಎರಡು ಸಾವಿರ ಬೋಧಕ ಹುದ್ದೆಗಳು ಕೂಡ ಭರ್ತಿ ಮಾಡ್ತಾರೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಈ ಒಂದು ಆಶಾ ಕಾರ್ಯಕರ್ತೆಗೆ ಎಷ್ಟು ವೇತನ ಹೆಚ್ಚಾಗಿದೆ ಅಂತ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಏಳ್ನೂರ ಐವತ್ತು ರೂಪಾಯಿ ಸಹಾಯಕರಿಗೆ, ಅದೇ ರೀತಿಯಾಗಿ ಒಂದು ಸಾವಿರ ರೂಪಾಯಿ ಆಶಾ ಕಾರ್ಯಕರ್ತರಿಗೆ ಇಷ್ಟೇ ತಿಳಿಸಿಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಏನೇನು ಸಿಗತ್ತೆ ಸ್ವಲ್ಪ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತು comment ತಿಳಿಸಿ.